ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ ಅನ್ನುವಂತಹ ಮಾಹಿತಿ ಇರುವಂತದ್ದು. ಸೊ ನಿಜವಾಗ್ಲೂ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗ್ಬಿಡ್ತಾ, ಮಹಿಳೆಯರ ಖಾತೆಗೆ ಬಂದು ತಲುಪ್ತಾ ಏನು ಅಂತ ಅಂದ್ಬಿಟ್ಟು ನಾನು ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ, ಸೊ ನಾನು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ gruhalakshmi ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು. 20ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದ್ಯಾ ಏನು ಅಂತ ಅಂದ್ಬಿಟ್ಟು ಎಲ್ಲ ನಿಮ್ಗೆ ಡೀಟೇಲ್ಸ್ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ಇದರ ಜೊತೆಗೆ ನಾನು ಇಲ್ಲಿ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗಿರೋ ಪ್ರೂಫ್ ಕೂಡ ನೀಡ್ತಾ ಇದ್ದೀನಿ. ಸೊ ಅದನ್ನೆಲ್ಲ ತಿಳ್ಕೊಂಡು ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ತುಂಬಾ ಜನ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ. ಸೊ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಅನ್ಬಿಟ್ಟೆಲ್ಲ ಕೂಡ ಕೇಳ್ತಾ ಇದ್ರಿ. 20ನೇ ಕಂತಿನ ಹಣ ಕೂಡ ಈಗ ಮಹಿಳೆಯರ ಖಾತೆಗೆ ಬಂದು ತಲುಪಿದೆ. ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಬರುತ್ತೆ ಅಂತ ಅನ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮುಖಾಂತರ ತಿಳಿಸಿದ್ರು. ಈಗಾಗಲೇ ನಾನು ಬಿಲ್ ಮಾಡಿದೀನಿ, ಇನ್ನೇನ್ ಕೆಲವೇ ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಹಣ ಬಂದು ತಲುಪತ್ತೆ ಅಂತ ಕೂಡ ಹೇಳಿದ್ರು. ಜೊತೆಗೆ ನಾನು ಕೂಡ ಹೇಳಿದ್ದೆ ವಿಡಿಯೋಗಳಲ್ಲೆಲ್ಲ, ಅಂದ್ರೆ ನಿಮ್ಗೆ ಮೊದಲನೇ ವಾರದಲ್ಲಿ ಹಣ ಬರುತ್ತೆ ಅಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ನೀಡಿದಂತಹ ಸ್ಪಷ್ಟನೆಯ ಆಧಾರದ ಮೇಲೆ ನಾನು ಕೂಡ ಮಾಹಿತಿ ತಿಳಿಸಿದ್ದಂಥದ್ದು. ಬಟ್ ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಇಷ್ಟು ಬೇಗ ಬಂದಿರೋದು ಎಲ್ಲಾ ಮಹಿಳೆಯರಿಗೂ ಕೂಡ ತುಂಬಾನೇ ಸಂತೋಷ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ನೀವ್ ಅನ್ಕೋಬಹುದು, ಏನ್ ನೀವ್ ಈ ತರ ಹೇಳ್ತಿದ್ರ, gruhalakshmi ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಆಗ್ಬಿಡ್ತಾ, ಸುಮ್ ಸುಮ್ನೆ ಹೇಳ್ತಾ ಇದೀರಾ ಅಂತ ಅನ್ಕೋಬಹುದು. ಆತರ ಯಾವ್ದೇ ತರ ಸುಮ್ ಸುಮ್ನೆ ನಾನು ಹೇಳ್ತಾ ಇಲ್ಲ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ. ಅದು ಅಂದ್ರೆ ನಿಮ್ಗೆ ಪ್ರೂಫ್ ಬೇಕು, ಇವಾಗ gruhalakshmi ಯೋಜನೆ 20ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬಂದಿದ್ಯಾ ಏನು ಅನ್ನುವಂತಹ ಪ್ರೂಫ್ ಬೇಕು ಅಂತಂದ್ರೆ, ಸೊ ಇವಾಗ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಮೇಲೆ ಫೋಟೋ ಕೂಡ ಅಪ್ಲೋಡ್ ಆಗ್ತಾ ಇದೆ. ಈ ಒಂದು ಫೋಟೋದಲ್ಲಿ ನಾನು ತಿಳಿಸಿರುವಂತದ್ದು gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು 4ನೇ ತಾರೀಕಲ್ಲಿ ಬಂದಿರುವಂತದ್ದು. ಸೊ ಜೂನ್ 4, 2025 2:44ರಲ್ಲಿ ಅಮೌಂಟ್ ಅನ್ನೋದು ಬಂದು ಅಂದ್ರೆ ಖಾತೆಗೆ ಜಮಾ ಆಗಿದೆ. ಅಲ್ಲಿ ನಿಮ್ಗೆ ಫೋಟೋದಲ್ಲಿ ಕಾಣಿಸ್ತಾ ಇದೆ, ಡೇಟ್ ಕೂಡ ಮೆನ್ಷನ್ ಮಾಡಿದ್ರೆ, ಎಷ್ಟು ಅಮೌಂಟ್ ಕೂಡ ಬಂದಿದೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ನೀವು ನೋಡ್ಬೋದು, gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಸೊ ತುಂಬಾನೇ ಖುಷಿ ಆಯ್ತು. ಈ ಒಂದು ಹಣ ಬಂದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವ್ರಿಗೆ ಮಾತ್ರನೇ ಹಣ ಬಂದಿದೆ.
ಇನ್ನು ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ನನಗೆ ಇನ್ನು ಕೂಡ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕಿದ್ರೆ ನಾನು ಕೂಡ ನನ್ನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಿಡುಗಡೆ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಸೊ ತುಂಬಾನೇ ಎಲ್ಲಾ ಮಹಿಳೆಯರಿಗೂ ಕೂಡ ಖುಷಿ ಆಗ್ತಾ ಇದೆ. ಈಗಾಗಲೇ ಪಿಂಚಣಿ ಹಣ ಕೂಡ ಪಡ್ಕೊಂಡ್ರೆ ಈಗ gruhalakshmi ಯೋಜನೆ 20ನೇ ಕಂತಿನ ಹಣ ಕೂಡ ಪಡ್ಕೊಂತ ಇದ್ದೀರಾ. ಆದ್ರಿಂದ ಒಂದ್ಸಲ ಡಬಲ್ ಧಮಾಕ ಅಂತಾನೆ ಹೇಳ್ಬೋದು. ಅಷ್ಟು ಬೇಗ ಎರಡು ಅಮೌಂಟ್ ಕೂಡ ಬಂದಿರುವಂತದ್ದು. 2ನೇ ತಾರೀಕಿನಲ್ಲಿ ಪಿಂಚಣಿ ಹಣ ಅನ್ನೋದು ಬಂತು. ಇವಾಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು 4ನೇ ತಾರೀಕಲ್ಲಿ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಂತಹ ಮಾತನ್ನ ನೆರವೇರಿಸ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅವರು ಕೂಡ ತಿಳಿಸಿದ್ರು, ಕೆಲವೇ ದಿನಗಳಲ್ಲಿ ಹಣ ನೀಡ್ತೀವಿ, ಈಗಾಗಲೇ ಬಿಲ್ಲಿಂಗ್ ಕೂಡ ಆಗಿದೆ, ನಾನು ಹಣ ನೀಡ್ಲಿಕ್ಕೆ ಹೇಳಿ ಬಂದಿದ್ದೀನಿ ಅಂತ ಕೂಡ ಮಾಧ್ಯಮಗಳ ಮುಖಾಂತರ ಮಾತಾಡ್ತಾ ಇದ್ರು. ಬಟ್ ಈಗ ಆ ಒಂದು ಮಾತು ಸತ್ಯನೇ ಆಗಿದೆ ಅಂತಾನೆ ಹೇಳ್ತೀನಿ. gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದಿದೆ ಅಂತ ಕೂಡ ಹೇಳ್ತೀನಿ. ತುಂಬಾ ಜನ ಹಂಗೆ ಕೇಳ್ಬೋದು, ಅವ್ರ ಪರವಾಗಿ ಹೇಳ್ತಾ ಇದೀರಲ್ಲ ಅಂತ. ಪರವಾಗಿ ಹೇಳೋದಕ್ಕಿಂತ ನಮ್ಮ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ಬಂದಿದೆಯಲ್ಲ, ಅದು ನಮಗೆ ತುಂಬಾ ಸಂತೋಷ ಆಗ್ತಾ ಇರುವಂತದ್ದು. ಅವರು ಹೇಳಿದಂತೆನೆ ಹಣ ಬಂದಿದೆ. ಸೊ ಅದರಿಂದ ನಾನು ಅದ್ರ ಬಗ್ಗೆ ಅವ್ರ ಬಗ್ಗೆನೇ ಹೇಳ್ತಾ ಇರುವಂತದ್ದು. ಸೊ ಸದ್ಯಕ್ಕೆ gruhalakshmi ಯೋಜನೆಯ ಹಣ ಬಂದು ಮಹಿಳೆಯರ ಖಾತೆಗೆ ಜಮಾ ಆಗಿದೆ. ಯಾರ್ಯಾರಿಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದು ನಿಮ್ ಖಾತೆಗೆ ಜಮಾ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾವ ಜಿಲ್ಲೆ ನಿಮ್ದು ಅಂತ ಅನ್ಬಿಟ್ಟು, ಯಾವ ಜಿಲ್ಲೆಗೆ ಹಣ ಬಂದಿದೆ ಏನು ಅಂತ ಅನ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಗೇನಾದ್ರೂ gruhalakshmi ಯೋಜನೆಯ 20ನೇ ಕಂತಿನ ಹಣ ಬಂದಿದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತೀನಿ. ಬರ್ದೇ ಇರೋರು ಕೂಡ ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಬಂದಿಲ್ಲ ಅನ್ನೋದು ಕೂಡ ಗೊತ್ತಾಗತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಯಾಕಂತಂದ್ರೆ ನಿಮ್ಮ ಒಂದು ಕಮೆಂಟ್ ನ ಬೇರೆ ಬೇರೆ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ ಈ ಒಂದು ವಿಡಿಯೋನ ವಾಚ್ ಮಾಡೋರು. ಸೊ ನಿಮ್ಮ ಒಂದು ಕಮೆಂಟ್ ಕೂಡ ಅವರು ನೋಡ್ತಾರೆ, ಯಾವ ಜಿಲ್ಲೆಗೆ ಬಂದಿದೆ ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಅವ್ರಿಗೂ ಕೂಡ ತಿಳಿದಂಗಾಗತ್ತೆ. ಸೊ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈಗ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗ್ತಾ ಇದೆ ಅನ್ನುವಂತಹ ಸೊ ಗುಡ್ ನ್ಯೂಸ್ ನ ನಾನು ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಇರುವಂತದ್ದು. ಈಗ 20ನೇ ಕಂತಿನ ಹಣ ಏನೋ ಬಂದ್ಬಿಡ್ತು, ಬಟ್ 19ನೇ ಕಂತಿನ ಹಣ ಬಂದಿಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬೊಬ್ರು ಈಗ ಈ ಒಂದು ವಿಡಿಯೋಗೂ ಕಮೆಂಟ್ ಮಾಡ್ತೀರಾ, ನಮ್ಗೆ ಇನ್ನೂ 19 ಬಂದಿಲ್ಲ, ಇವಾಗ್ಲೇ 20 ಬಿಡುಗಡೆ ಆಗ್ಬಿಡ್ತು ಅಂತ ಹೇಳ್ತಾ ಇದ್ರಲ್ಲ ಮೇಡಮ್, ಏನ್ ನಿಜನಾ ಇದು ಅನ್ನೋ ತರ ಎಲ್ಲ ಹೇಳ್ತೀರಾ. ನಿಜವಾಗ್ಲೂ ಹಣ ಅನ್ನೋದು ಬಿಡುಗಡೆ ಆಗಿದೆ, ಬಟ್ 19ನೇ ಕಂತಿನ ಹಣ ಬಿಡುಗಡೆ ಆಗದೆ ಇರೋದಕ್ಕೆ ಕೆಲವೊಂದಷ್ಟು ಕಾರಣಗಳು ಕೂಡ ಇದೆ. ನಾನು ಈಗಾಗಲೇ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಈಗ 20ನೇ ಕಂತಲ್ಲೂ ಕೂಡ ಅದೇ ತರ ಸಮಸ್ಯೆ ಆಗತ್ತೆ ಅಂತ ಅನ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದ್ದಾರೆ. ನೋಡೋಣ ಎಷ್ಟು ಪರ್ಸೆಂಟ್ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಬಂದು ಜಮಾ ಆಗತ್ತೆ, ಇನ್ನೆಷ್ಟು ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಬರೋದಿಲ್ಲ ಅನ್ಬಿಟ್ಟು ನಮಗೂ ಕೂಡ ಮಾಹಿತಿ ಅನ್ನೋದು ತಿಳಿಯತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ gruhalakshmi ಯೋಜನೆಯ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ. ಅದ್ರ ಪ್ರೂಫ್ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube channel ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಈ ಒಂದು ನಮ್ಮ ಚಾನೆಲ್ ನಲ್ಲಿ ಸರ್ಕಾರಿ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ಮಾಹಿತಿಗಳನ್ನು ಕೂಡ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಮುಖ್ಯವಾಗಿ gruhalakshmi ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಈ ರೀತಿ ಪಿಂಚಣಿ ಯೋಜನೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಈ ರೀತಿ ಸರ್ಕಾರಿ ಯೋಜನೆಗಳು ಅಂದ್ರೆ ಉಪಯೋಗ ಆಗುವಂತಹ ಸರ್ಕಾರಿ ಯೋಜನೆಗಳ ಬಗ್ಗೆನೆ ನಾನು ನನ್ನ ಚಾನೆಲ್ ಅಲ್ಲಿ ವಿಡಿಯೋ ಮಾಡಿ ತಿಳಿಸುವಂತದ್ದು. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. gruhalakshmi ಯೋಜನೆ 20ನೇ ಕಂತಿನ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ತಲುಪಿದೆ ಅನ್ನುವಂತಹ ಮಾಹಿತಿ ಕೂಡ ತಿಳಿಯುತ್ತೆ. ಅವ್ರಿಗೂ ಕೂಡ ಹಣ ಬಂದಿದ್ರು ಬಂದಿರ್ಬೋದು. ಸೊ ಶೇರ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.